ಅಲ್ಲ, ಈಗಾಗಲೇ ಎಷ್ಟು ಒಂಬತ್ತನೇ ತಾರೀಕಲ್ಲ,
ಒಂಬತ್ತನೇ ತಾರೀಕು.
ಹಾಂ ಒಂಬತ್ತನೇ ತಾರೀಕು ಭ್ರೂಣ ಹತ್ಯೆ ಆಗಿದೆ ಅನ್ನೋದು ಈಗಾಗಲೇ ಗಮನಕ್ಕೆ ಬಂದಿದೆ, ಪ್ರಚಾರ ಕೂಡ ಆಗಿದೆ.
ಒಂಬತ್ತನೇ ತಾರೀಕು.
ಒಂದು ಇನ್ನೊಂದು ಏನಂದರೆ, ನಮ್ಗೆ ವಿಷಾದ ಆಗೋದೇನು ಅಂದರೆ, ವೈದ್ಯಾಧಿಕಾರಿಗಳು ಈ ಥರ ನರ್ಸಿಂಗ್ ಹೋಮ್ನವರು ಕೂಡ ಈಗ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಮಾಡಿಸೋಂಥದ್ದು ಮತ್ತು ಭ್ರೂಣ ಹತ್ಯೆ ಮಾಡೋಂಥದ್ದು ಶಿಕ್ಷಾರ್ಹ ಅಪರಾಧ ಇದೆ. ಸೊ ಇದ್ರ ಮೇಲೆ ಏನು ಆ್ಯಕ್ಷನ್ ತಗೊಂಡಿದ್ದಾರೆ ಅನ್ನೋದನ್ನ ನಾವು ನೋಡ್ಲಿಕ್ಕೆ ಬರ್ತೀವಿ. ಅದಲ್ಲದೆ ಒಂದು ಕಡೆ ಆ್ಯಕ್ಷನ್ ಆಗೇ ಆಗುತ್ತೆ, ಇನ್ನೊಂದು ಕಡೆ ಇದು ತಡೆಯೋದು ಹೇಗೆ, ಪ್ರಿವೆನ್ಷನ್ ಕೂಡ ನಾವು ಯೋಚನೆ ಮಾಡ್ತೀವಿ. ಸೊ ಈಗ ತಾನೇ ಬಂದೀವಿ ಟಿ ಎಚ್ ಒ ಆಫೀಸ್ನಲ್ಲಿ, ನಾವು ಅದನ್ನು ವಿಶ್ಲೇಷಣೆ ಮಾಡ್ತೇವೆ. ತಕ್ಷಣ ಇದು ಯಾಕೆ ಈ ಥರ ಆಗ್ತಾ ಇದೆ, ಬೇರೆ ಎಲ್ಲಿದೆ, ಯಾರು ಈ ಬೆನಿಫಿಷರೀಸ್ನ ಹುಡ್ಕೊಡ್ತಾರೆ, ಡಾಕ್ಟ್ರಿಗೆ ಏನು ಸಂಪರ್ಕ ಇದೆ, ಇದೆಲ್ಲ ನೆಟ್ವರ್ಕನ್ನು ಭೇದಿಸಲಿಕ್ಕೆ ನಾವು ನಾಳೆ ಹೆಲ್ತ್ ಕಮಿಷನರ್ ಜೊತೆಯಲ್ಲಿ ಕೂಡ ಈಗ ಸಭೆ ಇದೆ. ಸೊ ಅದು ಸು ಒಂದು ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ಳಿಕ್ಕೆ ಏನು ಬೇಕು ಅದನ್ನು ಆಯೋಗದಿಂದ ಒಂದು ಇನಿಷಿಯೇಟಿವ್ ಮಾಡ್ತೀವಿ.
ಸಂಜೆ
ಸೊ ಸರ್ಕಾರಕ್ಕೂ ಕೂಡ ಇದಕ್ಕೊಂದು ಸರಿಯಾದಂಥ ಕಮಿಟಿ ಮಾಡಲಿಕ್ಕೆ ನಾವು ಒಂದು ಶಿಫಾರಸು ಕೂಡ ನಾವು ತಕ್ಷಣ ಮಾಡ್ತೇವೆ. ಒಟ್ಟಾರೆ ಇದು ನಿಲ್ಲಬೇಕಾಗಿದೆ. ಇದು ನಾವೆಲ್ಲ ಈ ಸಮಾಜದಲ್ಲಿ ತಲೆ ತಗ್ಗಿಸ್ತಕ್ಕಂಥ ಒಂದು ಕೆಲಸ ಇದೆ. ಈಗಲೂ ಹೆಣ್ಣು ಗಂಡು ಅನ್ನೋ ಭೇದ ಇಟ್ಕೊಂಡು ಮಕ್ಕಳನ್ನ ಅಬಾರ್ಷನ್ ಮಾಡಿಸ್ತೀವಿ ಅಂದರೆ ನಾವೆಷ್ಟು ಈ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತೀವಿ ಅನ್ನೋ ಮಟ್ಟದಲ್ಲಿ ಆಗುತ್ತೆ. ಖಂಡಿತ ಆಯೋಗ ಇದನ್ನು ಸಹಿಸಲ್ಲ, ಸೂಕ್ತ ಕ್ರಮಕ್ಕೆ ನಾವು ಮುಂದಾಗ್ತೇವೆ.
ಸರ್, ರಾಜ್ಯದಲ್ಲಿ ಈಗಾಗಲೇ ಸುಮಾರು ಕಡೆ ಈ ಥರ ನಡೀತಾನೇ ಇದೆ. ಈಗ ಮೊನ್ನೆ ವೈಟ್ ಫೀಲ್ಡ್ ಹತ್ರ ಒಂದು, ಚನ್ನಸಂದ್ರದ ಹತ್ರ ಒಂದು ನಡೀತು, ಆಮೇಲೆ ಮಂಡ್ಯದಲ್ಲಿ ನಡೆದಿದೆ. ಈ ಥರ ಘಟನೆಗಳು ಮರುಕಳಿಸ್ತಾನೇ ಇದ್ದಾವೆ. ಆದರೂ ಸೂಕ್ತ ಕ್ರಮ ತೆಗೆದುಕೊಳ್ತಾ ಇಲ್ವಾ ಸರ್ಕಾರಗಳು ಅಂತ?
ತಗೊಳ್ಬೇಕಿದು ಸ್ಥಳೀಯವಾಗಿ ಕಮಿಟಿ ಇದೆ, ಇದನ್ನು ನಿರ್ಬಂಧನೆ ಮಾಡಲಿಕ್ಕೆ ಟಿ ಎಚ್ ಒ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು, D H O, S P ಇವೆಲ್ಲ ಇದೆ. ಹಾಗೆ ತಾಲೂಕು ಮಟ್ಟದಲ್ಲೂ ಕೂಡ ಇದೆ. ನಾವು ಮೂಲತಃ ಜನ ಜಾಗೃತರಾಗಬೇಕು, ಮಾಡೋಂಥ ವೈದ್ಯಾಧಿಕಾರಿಗಳು ಕೂಡ ಜಾಗೃತರಾಗಬೇಕು. ನಾವು ಹೆಲ್ತ್ ಸ್ಟಾಫು ಮತ್ತು ಪಬ್ಲಿಕ್ಸ್ ಇಬ್ಬರಿಗೂ ಕೂಡ ಇವ್ರಿಗೆಲ್ಲ ಅವೇರ್ನೆಸ್ ಇದೆ. ಅವೇರ್ನೆಸ್ ಇಲ್ಲದಿರೋ ಜನರಿಗೆ ಸೂಕ್ತ ತಿಳುವಳಿಕೆ ಕೊಟ್ಟು ವಾಪಸ್ ಕಳಿಸಿದ್ರೆ ಅದಾಗುತ್ತೆ. ಅದಾಗ್ತಾ ಇಲ್ಲ. ಇದು ಕೇವಲ ದುಡ್ಡು ಸಲುವಾಗಿ ನಾವು ಮುಂದಿನ ಭವಿಷ್ಯನ ಕೊಲೆ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತದೆ. ಇದಕ್ಕೆ
ಅಲ್ಲ, ಕಠಿಣ ಕ್ರಮಗಳು ತೆಗೆದುಕೊಳ್ಳದೇ ಇರೋದ್ರಿಂದ ಮರುಕಳಿಸ್ತಾ ಇದೆಯಾ ಇದು?
ಕ್ರಮ ಇದೆ, ಖಂಡಿತ ಕ್ರಮ ಇದೆ. ನೆಕ್ಸ್ಟ್ ಸೀರಿಯಸ್ ಆ್ಯಕ್ಷನ್ ಮಾಡಿಸೇ ಮಾಡ್ತೀವಿ ನಾವು.